ಬರಹನ ತಮ್ಮ ಮುಂದೆ ವಾಚನ ಮಾಡಬೇಕು ಅಂತೇಳಿ ಅನ್ಕೊಂತ ಇದ್ದೆ. ಸಮಯದ ಅವಕಾಶ ಇಲ್ಲದೆ ಇರೋದ್ರಿಂದ ಬೇರೆಯವ್ರು ಬರೆದಂಥ ಬರಹಗಳನ್ನೇ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೆ. ಸೊ ಇಂದು ನಾನೇ ಬರೆದಂಥ ಹಸಿದ ಒಡಲು ಅನ್ನುವಂಥ ಒಂದು ಬರಹನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಬರಹವನ್ನು ನಾನು ಹಲವಾರು ದಿನಗಳ ಹಿಂದೆಯೇ ಬರೆದಂಥದ್ದು. ಸೊ ಬರೆದು ನಾನು ಇದನ್ನು ನನ್ನ ಫೇಸ್ಬುಕ್ ರಾಣಿ ಚಂದ್ರಶೇಖರ್ ಅನ್ನುವಂಥ ಅಕೌಂಟ್ನಲ್ಲಿ ಹಾಕಿದ್ದೀನಿ. ಆಸಕ್ತರು ಬೇಕಿದ್ರೆ ಅಲ್ಲಿ ಹೋಗಿ ಮತ್ತೊಮ್ಮೆ ಓದ್ಬೋದು. ಈಗ ನಾನು ಓದುತ್ತೀನಿ, ದಯಮಾಡಿ ತಾವೆಲ್ಲರೂ ಕೂಡ ಕೇಳಿಸ್ಕೊಳ್ಳಿ. ಕೇಳಿಸಿ ಇದನ್ನ ಬರಹ ಹೇಗಿದೆ ಅಂತೇಳಿ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮೂಲಕ ನೀವು ವ್ಯಕ್ತಪಡಿಸ್ಬೋದು. ಸೊ ಕವಿತೆ ಶೀರ್ಷಿಕೆ ಹಸಿದ ಒಡಲು. ಕೇರಿ ಕೇರಿ ಸುತ್ತಿದೆನಗೆ, ಕೇರಿ ಕೇರಿ ಸುತ್ತಿದೆನಗೆ, ನನ್ನ ಕಾಲುಗಳಲ್ಲಿನ ಶಕ್ತಿಯೇ ಕುಂದಿದೆ. ತಿಂದು ತೇಗಿದ ಮನುಜರಂತೂ ಕರುಣೆ ಎಂಬ ಸೋಗೆ ಇಲ್ಲದೆ ಆಡಂಬರದ ಬದುಕಿಗೆ ಸೋಕಿ ಬೀಗುತ್ತಿಹರು. ಕೇರಿ ಕೇರಿ ಸುತ್ತಿದೆನಗೆ, ನನ್ನ ಕಾಲುಗಳಲ್ಲಿನ ಶಕ್ತಿಯೇ ಕುಂದಿದೆ. ತಿಂದು ತೇಗಿದ ಮನುಜರಂತೂ ಕರುಣೆ ಎಂಬ ಸೋಗೆ ಇಲ್ಲದೆ ಆಡಂಬರದ ಬದುಕಿಗೆ ಸಿಕ್ಕಿ ಬೀಗುತಿಹರು. ಎತ್ತ ನೋಡಿದರೂ ಎಷ್ಟು ಕಾಡಿ ಬೇಡಿದರೂ ಕರುಣೆ ಎಂಬುದು ಈ ಮನುಜಗೆ ಸನಿಹ ಸುಳಿಯದು. ಹಸಿವನ್ನು ಸಹಿಸದೆ ನೆಲಕ್ಕುರುಳುವೊತ್ತಿಗೆ ದೂರದಲ್ಲೆಲ್ಲೋ ಮಧುರ ದನಿಯಿಂದ ಕರೆದದ್ದು ನನ್ನ ಕರ್ಣಕಪ್ಪಳಿಸಿತು. ಎತ್ತ ನೋಡಿದರೂ ಎಷ್ಟು ಕಾಡಿ ಬೇಡಿದರೂ ಕರುಣೆ ಎಂಬುದು ಈ ಮನುಜಗೆ ಸನಿಹ ಸುಳಿಯದು. ಹಸಿವನ್ನು ಸಹಿಸದೆ ನೆಲಕ್ಕುರುಳುವೊತ್ತಿಗೆ ದೂರದಲ್ಲೆಲ್ಲೋ ಮಧುರ ದನಿಯಿಂದ ಕರೆದದ್ದು ನನ್ನ ಕರ್ಣಕಪ್ಪಳಿಸಿತು. ಉರುಳಿ ಬೀಳುವ ಜೀವಕ್ಕೆ ಮರುಭೂಮಿಯಲ್ಲೊಂದು ಸಿಹಿ ನೀರಿನ ಬಾವಿಯನ್ನು ಕಂಡಂತಾಗಿ ಬಾರದ ಶಕ್ತಿಯಿಂದಲೇ ಮೆಲ್ಲ ಮೆಲ್ಲನೆ ದನಿಯನ್ನರಸಿ ಹೆಜ್ಜೆಯನ್ನಿಟ್ಟನು. ಉರುಳಿ ಬೀಳುವ ಜೀವಕ್ಕೆ ಮರುಭೂಮಿಯಲ್ಲೊಂದು ಸಿಹಿ ನೀರಿನ ಬಾವಿಯನ್ನು ಕಂಡಂತಾಗಿ ಬಾರದ ಶಕ್ತಿಯಿಂದಲೇ ಮೆಲ್ಲ ಮೆಲ್ಲನೆ ದನಿಯನ್ನರಸಿ ಹೆಜ್ಜೆಯನ್ನಿಟ್ಟನು. ನನ್ನೆದುರಿಗೆ ಬಟ್ಟಲುಗಣ್ಣಿನಿಂದ ತದೇಕ ಚಿತ್ತದಿ ನನ್ನನ್ನೇ ನೋಡುತ್ತಾ ನಿಂತಹ ಮಾತೃ ಸ್ವರೂಪಿಯನ್ನು ಕಂಡು ಧನ್ಯತೆಯಿಂದಲೇ ಬಾಗಿಲಿನಲ್ಲೇ ತಟಸ್ಥದಿ ನಿಂತೇ ಬಿಟ್ಟನು. ನನ್ನೆದುರಿಗೆ ಬಟ್ಟಲುಗಣ್ಣಿನಿಂದ ತದೇಕ ಚಿತ್ತದಿ ನನ್ನನ್ನೇ ನೋಡುತ್ತಾ ನಿಂತಹ ಮಾತೃ ಸ್ವರೂಪಿಯನ್ನು ಕಂಡು ಧನ್ಯತೆಯಿಂದಲೇ ಬಾಗಿಲಿನಲ್ಲೇ ತಟಸ್ಥದಿ ನಿಂತೇ ಬಿಟ್ಟೆನು. ಮರುಗಿದ ಮಾತೃಭೂಮಿಯು ಮರುಗಿದ ಮಾತೃಹೃದಯಿಯು ತನ್ನಯ ಆತಿಥ್ಯ ಸ್ವೀಕರಿಸುವಂತೆ ನನ್ನನ್ನು ಕೇಳಿದಾಗ ಮರು ಉತ್ತರ ನೀಡದೆ ಭೋಜನ ಸವಿಯಲು ಕೂತೇ ಬಿಟ್ಟೆನು. ಮರುಗಿದ ಮಾತೃ ಹೃದಯಿಯು ತನ್ನಯ ಆತಿಥ್ಯ ಸ್ವೀಕರಿಸುವಂತೆ ನನ್ನನ್ನು ಕೇಳಿದಾಗ ಮರು ಉತ್ತರ ನೀಡದಿ ಭೋಜನ ಸವಿಯಲು ಕೂತೇ ಬಿಟ್ಟೆನು. ನೀಡಿದ ಭೋಜನ ಸವಿದು ಜಾರುತ್ತಿತ್ತೆನ್ನ ಪ್ರಾಣವ ಉಳಿಸಿಕೊಂಡೆನಗೆ ಮರು ಜನ್ಮವನ್ನೇ ಕರುಣಿಸಿದ ಮಾತೃ ಹೃದಯಕ್ಕೆ ಕರವೆತ್ತಿ ಮುಗಿದು ಹೆಜ್ಜೆಗಳ ಎಣಿಸುತ್ತ ಮುಂದಡಿ ಇಡಲು ಮುಂದಾಗದೆ ಅನ್ಯ ದಾರಿಯೇ ತೋಚದಾಯಿತು ಎನಗೆ. ನೀಡಿದ ಭೋಜನ ಸವಿದು ಜಾರುತ್ತಿತ್ತೆನ್ನ ಪ್ರಾಣ ಉಳಿಸಿಕೊಂಡೆನಗೆ ಮರು ಜನ್ಮವನ್ನೇ ಕರುಣಿಸಿದ ಮಾತೃ ಹೃದಯಕ್ಕೆ ಕರವೆತ್ತಿ ಮುಗಿದು ಬೆರಳೆಣಿಸುತ್ತಾ, ಸಾರಿ, ಹೆಜ್ಜೆಗಳ ಎಣಿಸುತ್ತಾ ಮುಂದಡಿ ಇಡಲು ಮುಂದಾಗದೆ ಅನ್ಯ ದಾರಿಯೇ ತೋಚದಾಯಿತು ಎನಗೆ. ಇದು ಬಹಳ ದಿನಗಳ ಹಿಂದೆ ನಾನೇ ಬರೆದಂತಹ ಒಂದು ಬರಹ. ಸೊ ಈ ಬರಹನ ನಾನು ಯಾರೋ ಒಂದು ಭಿಕ್ಷುಕ ಇರುವಂಥ ಒಂದು ಪೋಸ್ಟರ್ನ ಫೇಸ್ಬುಕ್ಕಲ್ಲಿ ಹಾಕಿದಾಗ ಆ ಚಿತ್ರನ ನೋಡಿ ಬರೆದಂಥದ್ದು. ಆ ಚಿತ್ರ ನೋಡಿದ ತಕ್ಷಣ ಎಂಥವ್ರ ಮನಸ್ಸು ಕೂಡ ಕರಗುವ ಹಾಗೇನೆ ಇದ್ದಂಥದ್ದು. ಸೊ ಆ ಚಿತ್ರ ನನ್ನ ಹತ್ರ ಇನ್ನೂ ಕೂಡ ಇದೆ. ಸೊ ಇವತ್ತು ಈ ಕವಿತೆನ ವಾಚನ ಮಾಡೋದ ಉದ್ದೇಶ ಏನಂದರೆ, ಮಧ್ಯಾಹ್ನ ನಾನೊಬ್ಬರು ಭಿಕ್ಷುಕರನ್ನ ನೋಡಿದಂಥದ್ದು. ಅವರು ಮೈಯಲ್ಲಿ ಶಕ್ತಿಯೆಲ್ಲ ಇದೆ, ದೇಹದ ಅಂಗಾಂಗಗಳು ಕೂಡ ಚೆನ್ನಾಗೇ ಇದೆ, ಆದರೂ ಕೂಡ ಭಿಕ್ಷೆ ಬೇಡ್ತಿರುವಂಥದ್ದು. ಅದು ನೋಡಿ ತುಂಬ ಬೇಜಾರಾಯಿತು. ಏಕೆಂದರೆ ದೇವರು ಎಲ್ಲ ಶಕ್ತಿನೂ ಕೊಟ್ಟಿದ್ದಾನೆ, ಆ ಶಕ್ತಿನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ತಾ ಬೇರೆಯವ್ರ ಮುಂದೆ ಕಾರಣನೇ ಇಲ್ಲದಂತೆ ಶಕ್ತಿಯೆಲ್ಲ ಇದ್ರೂ ಕೈ ಚಾಚುವಂಥ ಪ್ರವೃತ್ತಿ ನೋಡಿ ಅವ್ರ ಸೋಮಾರಿತನಕ್ಕೆ ನನಗೆ ನಾಚಿಕೆ ಆಯಿತು. ಸೊ ನಾನು ಇವತ್ತು ಕವಿತೆ ವಾಚನ ಮಾಡೋದು ಉದ್ದೇಶ ಇಷ್ಟೇ, ಮೈಯಲ್ಲಿರುವ ಶಕ್ತಿ ಮತ್ತು ಮೆದುಳಲ್ಲಿರುವಂಥ ಬುದ್ಧಿ ಎರಡನ್ನೂ ಖರ್ಚು ಮಾಡಿ ನಮ್ಮ ಶಕ್ತಿ ಅನುಸಾರ ನಾವು ಮೈಬಗ್ಗಿಸಿ ದುಡಿಯುವಂಥದ್ದು, ಜೊತೆಗೆ ಬೇರೆಯವ್ರಿಗೆ ಭಾರ ಆಗದೆ ಇರೋಂಗೆ ಬದುಕುವಂಥದ್ದನ್ನ ನಾವೆಲ್ಲರೂ ಕೂಡ ಮೈಗೂಡಿಸ್ಕೋಬೇಕು. ಮೈಗೂಡಿಸ್ಕೊಂಡಾಗ ಮಾತ್ರ ನಾವು ಸ್ವಾಭಿಮಾನದ ಬದುಕನ್ನ ಬದುಕೋದಕ್ಕೆ ಸಾಧ್ಯ. ಆ ವ್ಯಕ್ತಿ ಅಷ್ಟು ಚೆನ್ನಾಗಿದ್ರೂ ಕೂಡ ಬೇರೆಯವ್ರ ಹತ್ರ ಕೈ ಚಾಚಬೇಕಿದ್ರೆ ಅವ್ರಿಗೆ ಆಗ್ತಿದ್ದಂಥ ಅವಮಾನ ಮುಜುಗರ ಅವೆಲ್ಲ ಇದ್ದರೂ ಕೂಡ ಅವರು ಕೈ ಚಾಚುತ್ತಾಯಿದ್ರು. ಇದು ನೋಡಿದಾಗ ನನ್ಗನ್ನಿಸ್ತು, ದೇವರೆಲ್ಲ ಕೊಟ್ಟಿದ್ದಾನೆ, ನಾವು ಒಂದು ಕಡೆ ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡ್ರು ಕೂಡ ಅವತ್ತಿನ ಊಟನ ನಾವು ಮೇಂಟೆನೆನ್ಸ್ ಮಾಡ್ಕೋಬೋದು. ಸೊ ಇದೆಲ್ಲ ಇದ್ರೂ ಆ ವ್ಯಕ್ತಿ ಯಾಕೆ ಈ ಥರ ಸೋಮಾರಿತನ ಮಾಡ್ಕೊಂಡ್ರು ಅನ್ನುವಂಥದ್ದನ್ನ ನಮ್ಗೆ ನಾವು ಒಂದು ಯೋಚನೆ ಮಾಡ್ಕೊಳ್ಳುವಂಥದ್ದು. ಇದೇ ರೀತಿಯೇ ನಾನು ಮೊನ್ನೆ ಒಂದು ಮದುವೆಗೆ ಹೋಗಿದ್ದೆ. ಅಲ್ಲಿ ಒಬ್ಬರು ತುಂಬ 45 ವರ್ಷ ವಯೋಮಿತಿ ಇರುವಂಥ ಒಬ್ಬರು ಲೇಡಿ ಹೆಂಗಸು ಬಂದು ಹೊರಗಡೆ ಅವರು ಇದು ಏನು ನಮ್ಮ ಕಡೆ ಮುಯಿ ಕವರ್ ಅಂತಾರೆ, ಅಥವಾ ಮದುವೆಗಳಲ್ಲಿ ಹೋಗುವಾಗ ಅದಕ್ಕೊಂದಷ್ಟು ಹಣನ ಹಾಕಿ ಕೊಡುವಂಥ ಕವರ್ಗಳನ್ನ, ಪ್ರೆಸೆಂಟೇಷನ್ ಕವರ್ನ ಅವರು ಮಾರ್ತಾ ಇದ್ದಾರೆ. 1 ರೂಪಾಯಿದು 2 ರೂಪಾಯಿ ಇಸ್ಕೊಂಡು ಮಾರ್ತಿದ್ದಾರೆ. ಅದ್ರ ಜೊತೆಗೆ ಬಂದು ಅವರು ಊಟ ಕೂಡ ನಮ್ಮೊಟ್ಟಿಗೆ ಕುತ್ಕೊಂಡು ಊಟನೂ ಕೂಡ ಮಾಡಿದ್ರು. ಮಾಡಾದ್ಮೇಲೆ ಬಂದ್ಬಿಟ್ಟು ಅವರು ಪ್ರತಿಯೊಬ್ಬರ ಹತ್ರನೂ ಊಟ ತಿನ್ನುವಾಗ್ಲೂ ಅವರು ನನಗೆ ದುಡ್ಡು ಕೊಡಿ, ನನಗೆ ಅದಕ್ಕಿಲ್ಲ ಇದಕ್ಕಿಲ್ಲ ಅಂತ ಎಲ್ಲರ ಹತ್ರನೂ ಗೋಗರಿತಾ ಇದ್ದಾರೆ. ಜೊತೆಗೆ ಹೊರಗಡೆ ಅದಾಯಿತು, ಅಬ್ಸರ್ವೇಷನ್ ಮಾಡ್ತಾನೆ ಇದ್ದೆ ನಾನು. ಮತ್ತೆ ಅವರು ಹೊರಗಡೆ ಬಂದು ಅದೇ ಕೆಲಸನ ಬಂದವ್ರ ಹತ್ರ ಎಲ್ಲ ಮಾಡ್ತಿದ್ದಾರೆ. ಅವರು ಕೂಡ ದೈಹಿಕವಾಗಿ ತುಂಬ ಚೆನ್ನಾಗಿದ್ದಾರೆ, ಮಾನಸಿಕವಾಗಿಯೂ ಕೂಡ ಚೆನ್ನಾಗಿದ್ದಾರೆ. ಎಲ್ಲ ಇದ್ದರೂ ಕೂಡ ಬೇಡಿ ತಿನ್ನುವಂಥದ್ದು. ಆಮೇಲೆ ನಾನು ಅವ್ರಿಗೆ ಹೇಳಿದೆ, ಅಮ್ಮ ನಿಮ್ಗೆ ಏನಾದ್ರು ತೊಂದರೆ ಇದ್ದರೆ ಹೇಳಿ, ನಾನು ನಿಮಗೆ ಉಳ್ಕೊಳ್ಳೋದಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ, ಆದರೆ ದುಡ್ಡು ಮಾತ್ರ ಕೊಡಲ್ಲ ಅಂತ ಹೇಳಿದಾಗ, ಇಲ್ಲ ನನಗೆ ದುಡ್ಡೇ ಬೇಕು ಅಂದರು. ಆಗ ನನಗನ್ನಿಸ್ತು, ಇವರು ನಿಜಕ್ಕೂ ಕೈಲಾಗದೇ ಇರೋರಂತೂ ಖಂಡಿತ ಇಲ್ಲ. ಯಾಕೆಂದರೆ ದೈಹಿಕವಾಗಿ ನಾವು ನೋಡಿದಾಗ ಪ್ರತಿಯೊಂದು ಅಂಗಾಂಗಗಳು ಅವ್ರಿಗೆ ಚೆನ್ನಾಗಿದೆ, ಮನಸ್ಥಿತಿನೂ ಕೂಡ ತುಂಬ ಸದೃಢವಾಗಿದೆ. ಅಂಥದ್ರಲ್ಲಿ ಬೇಡ ತಿನ್ನುವಂಥದ್ದು ಯಾಕೆ ಅನ್ನುವಂಥದ್ದನ್ನ ನಾವು ನೋಡಿದಾಗ ಈ ಹಿಂದೆ ಬರೆದಂಥ ನಂದೊಂದು ಬರಹ ಇದು ನನಗೆ ನೆನಪಾದಂಥದ್ದು. ಈ ಬರಹದಲ್ಲಿ ಒಬ್ಬ ವ್ಯಕ್ತಿಗೆ ಒಬ್ಬರು ಲೇಡಿ ಬಂದ್ಬಿಟ್ಟು ಹಸಿದಂಥ ಹೊಟ್ಟೆಗೆ ಅನ್ನ ನೀಡುವಂಥದ್ದನ್ನ ನಾನು ಈ ಬರಹದಲ್ಲಿ ಬಿಂಬಿಸಿದ್ದೀನಿ. ಅದೇ ಈ ಕವಿತೆಯ ಶೀರ್ಷಿಕೆ ಹಸಿದ ಒಡಲು ಅನ್ನುವಂಥದ್ದು. ಸೊ ಹಸಿದ ನಿಜಕ್ಕೂ ದಾಹ ಇರುವಂಥ ವ್ಯಕ್ತಿಗೆ ನಾವು ಅನ್ನ ಹಾಕಿದಾಗ ಅವರು ಸಂತೃಪ್ತಿ ಪಡುವಂಥ ಸಂತೃಪ್ತಿನ ನೋಡೋದಕ್ಕೆ ಒಂದು ಚಂದ. ಸೊ ಅವರು ಹಸಿದ ಹೊಟ್ಟೆನೇ ಹಸಿವಿಲ್ಲ ಅಂದರೆ ನಾವು ಮೃಷ್ಟಾನ್ನ ಹಾಕಿದ್ರೂ ಕೂಡ ಅದು ಯಾವುದೇ ರೀತಿ ಪ್ರಯೋಜನ ಆಗಲ್ಲ. ಸೊ ನನ್ನ ಬರಹದಲ್ಲಿ ಒಬ್ಬರು ಮಹಿಳೆ ಆ ಹಸಿದಂಥ ವ್ಯಕ್ತಿಗೆ ಅನ್ನ ನೀಡೋದಕ್ಕೆ ಮುಂದೆ ಬರ್ತಾರೆ. ಸೊ ಮುಂದೆ ಬಂದಾಗ ಅವರು ಅದನ್ನು ಸೇವಾ ಭಾವನೆಯಲ್ಲಿ ಆತ್ಮಸಾಕ್ಷಿಯಾಗಿ ಮನಪೂರ್ತಿ ಅಥವಾ ಮನಸ್ಫೂರ್ತಿ ಅವ್ರಿಗೆ ಉಣಬಡಿಸುವಂಥದ್ದು. ಅದನ್ನು ತಿಂದಂಥ ಭಿಕ್ಷುಕ ಕೂಡ ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸಿ ಸಂತೃಪ್ತ ಮನಸ್ಸಿಲ್ಲದೆ ಇರೂ ಕೂಡ ಅವರು ನೀಡಿದಂಥ ಅನ್ನನ ಅಥವಾ ಭೋಜನನ ಸವಿದು ವಿಧಿ ಇಲ್ಲದಂತೆ ಮುಂದಿನ ಮನೆಗಳಿಗೆ ಅಥವಾ ಮುಂದಿನ ದಾರಿನ ನೋಡೋದಕ್ಕೆ ಭಾರವಾದಂಥ ಹೆಜ್ಜೆಗಳನ್ನ ಇಡುವಂಥದ್ದನ್ನ ಈ ಬರಹದಲ್ಲಿ ನಾನು ಬಿಂಬಿಸಿರುವಂಥದ್ದು. ತುಂಬ ಅರ್ಥಪೂರ್ಣವಾದಂಥ ಬರಹ ಇದು. ಸೊ ನಾನು ಆಗ ಒಂದು ಕಾಲದಲ್ಲಿ ಬಿಡುವಿದ್ದಾಗ ಚಿತ್ರಗಳನ್ನ ನೋಡಿ ನಾನು ಕೆಲವೊಂದು ಬರಹಗಳನ್ನ ಬರೀತಾಯಿದ್ದೆ. ಈಗ ಸ್ವಲ್ಪ ನನಗೆ ಸಮಯದ ಅಭಾವ ಇರೋದ್ರಿಂದ ಬರೆಯುವಂಥದ್ದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಸೊ ಹಿಂದೆ ತುಂಬ ಬರೀತಾಯಿದ್ದೆ. ಆವಾಗ ಅಂಥ ಸಂದರ್ಭದಲ್ಲಿ ಬರೆದಂಥದ್ದೇ ಈ ಹಸಿದ ಒಡಲು ಅನ್ನುವಂಥ ಬರಹ. ಸೊ ಹೇಗಿತ್ತು ಗೊತ್ತಿಲ್ಲ, ಸಿದ್ಧತೆ ಇಲ್ಲದಂತೆ ತೊದಲು ನುಡಿಗಳಲ್ಲಿ ನಿಮ್ಮ ಮುಂದೆ ವಾಚನ ಮಾಡಿದ್ದೀನಿ. ತಪ್ಪು ಹೇಳಿದರೆ ಏನಾರು ದಯಮಾಡಿ ಕ್ಷಮಿಸಿ ಅಂತ ಕೋರ್ಕಂತ ಲೈವ್ ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ದಯಮಾಡಿ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಪ್ರೋತ್ಸಾಹಿಸಿ ಬೆಂತಟ್ಟಬೇಕು ಅಂತ ವಿನಂತಿಸ್ಕೊಂತ, ನಿಮಗೆ ತಿಳಿದಂತೆ ಏನಾದ್ರು ಸಲಹೆಗಳಿದ್ದರೆ ನಾನು ಕೊಡುವಂಥದ್ದಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಖಂಡಿತ ನಾನು ಅದಕ್ಕೆ ಪ್ರತಿಕ್ರಿಯೆನ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಶುಭರಾತ್ರಿ, ಧನ್ಯವಾದಗಳು.